ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಮಾತನಾಡುವಂಥ ವಿಷಯ ಎಲ್ರಿಗೂ ಗೊತ್ತಿರುವಂತೆ KSOUನಲ್ಲಿ ಯಾರೆಲ್ಲ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು, ಇವತ್ತು ಪರೀಕ್ಷೆಯ ವೇಳಾಪಟ್ಟಿ, ಪರೀಕ್ಷೆಯ ಟೈಮ್ ಟೇಬಲನ್ನು ಬಿಟ್ಟಿದ್ದಾರೆ, ಪರೀಕ್ಷೆಯ ಟೈಮ್ ಟೇಬಲನ್ನು ಹಾಕಿದ್ದಾರೆ. ಇನ್ನೇನು ಮುಂದೇನು ಪರೀಕ್ಷೆಯನ್ನು ಬರೆಯೋದು ಬಾಕಿ ಅಂದರೆ ಅದರ ಮೊದಲು ನಾವು ತಯಾರಿ ಮಾಡಬೇಕು. ತುಂಬ ಜನರಿಗೆ ಕಾಡುವಂಥ ಒಂದು ಪ್ರಶ್ನೆ, ಪರೀಕ್ಷೆ timetable ಬಂತು, ಯಾವ ರೀತಿ ಓದಬೇಕು, ನಾನು ಇನ್ನೂ ಪುಸ್ತಕವನ್ನು ಮುಟ್ಟಲಿಲ್ಲ, ನಾನು ಇನ್ನೂ ಪುಸ್ತಕವನ್ನು ಓಪನ್ನೇ ಮಾಡಲಿಲ್ಲ, ಯಾವ ರೀತಿ ಓದಬೇಕು, ಅಥವಾ ಇನ್ನು ಯಾವ ರೀತಿ ನಾನು ಅದನ್ನು ಫೇಸ್ ಮಾಡುವಂಥದ್ದು, ನಾನು timetable ಇವಾಗ ಕೊಟ್ಟಿದ್ದಾರೆ, ಇದನ್ನು ಯಾವ ರೀತಿ ನಾನು ಓದಬೇಕು ಎನ್ನುವಂಥ ಹಲವಾರು ಪ್ರಶ್ನೆಗಳು ನಮ್ಮಲ್ಲಿ ಬರ್ತದೆ ಅಲ್ವಾ? ನಾವು ಬೆಳಿಗ್ಗೆ ಹೊತ್ತಲ್ಲಿ ಕೆಲಸಕ್ಕೆ ಹೋಗ್ತೇವೆ, ಬೆಳಿಗ್ಗೆ ಹೊತ್ತಲ್ಲಿ ಕೆಲಸದಲ್ಲಿರ್ತೇವೆ, ನಮಗೆ ಆ ಸಮಯದಲ್ಲಿ ಖಂಡಿತವಾಗಿಯೂ ಓದಲಿಕ್ಕೆ ಆಗೋದಿಲ್ಲ. ನಾವೇನು ಮಾಡಬೇಕು? ನಮಗೆ ಸಿಗುವಂಥದ್ದು ರಾತ್ರಿಯ ಸಮಯ ಮಾತ್ರ. ಸಂಜೆಯಿಂದ ಆ ದಿವಸ ರಾತ್ರಿ ನಮಗೆ ಸಿಗುವಂತಹ ಸಮಯವನ್ನು ಆದಷ್ಟು ಉಪಯೋಗಿಸಬೇಕು. ನಾನು ಪ್ರತಿಯೊಬ್ಬರಿಗೂ ಹೇಳುವಂಥದ್ದು, ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ ಹೇಳ್ತಾ ಇದ್ದೇನೆ, ಇವತ್ತಿನಿಂದಲೇ ಆರಂಭಿಸಿ, ಇವತ್ತಿನಿಂದಲೇ ಓದಲಿಕ್ಕೆ ಆರಂಭಿಸಿ. ಇವತ್ತಿನಿಂದ ನಿಮಗೆ ಅವರು ಟೈಮ್ ಟೇಬಲನ್ನು ಕೊಟ್ಟಿದ್ದಾರಲ್ವ, ಆ ಟೈಮ್ ಟೇಬಲ್ಲಿ ನಿಮ್ಮ ನಿಮ್ಮ ಅಂದರೆ ಫಸ್ಟ್ ಇಯರಿಗೆ ಒಂದು ಬೇರೆ ರೀತಿಯ ದಿವಸ, ಸೆಕೆಂಡ್ ಇಯರ್ ಹಾಗೆ ಥರ್ಡ್ ಇಯರ್, 3 ವರ್ಷಕ್ಕೂ ಕೂಡ ಬೇರೆ ಬೇರೆಯ ದಿವಸ ಪರೀಕ್ಷೆಗಳು ಇರುವಂಥದ್ದು. ಮೊದಲಿಗೆ ನೀವು ಮಾಡಬೇಕಾದದ್ದು ನಿಮ್ಮ ಸಬ್ಜೆಕ್ಟ್, ನಿಮ್ಮ ವಿಷಯ, ನೀವು ಯಾವ ವರ್ಷದವರು. ಇವಾಗ ನೀವು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಾಗಿದ್ದರೆ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳೇನು ಮಾಡಿ, ನಿಮ್ಮ ಪರೀಕ್ಷೆಯ ದಿನವನ್ನು ಮತ್ತು ಪರೀಕ್ಷೆಯ ವಿಷಯವನ್ನು, ಅಂದರೆ ಇವಾಗ ಯಾವಾಗ ಪರೀಕ್ಷೆ ಆರಂಭ ಆಗ್ತದೆ, 14ರಿಂದ ಪರೀಕ್ಷೆಗಳು ಆರಂಭ ಆಗ್ತದೆ. ಆ 14ನೇ ದಿವಸ ಯಾವ ಪರೀಕ್ಷೆ ಇದೆ, ನಿಮಗೆ ನಿಮ್ಮ ಸಬ್ಜೆಕ್ಟ್ ಇರುವಂಥದ್ದನ್ನು ಬರ್ಕೊಳ್ಳಿ. ಮೊದಲು ಏನು ಮಾಡಬೇಕು ಅಂದಾದರೆ, ನೀವು ಒಂದು ಪೇಪರಲ್ಲಿ, ಒಂದು ಖಾಲಿ ಪೇಪರಲ್ಲಿ ಏನು ಮಾಡಿ, ನಿಮ್ಮ ಸೆಕೆಂಡ್ ಇಯರ್ ಸರಿಯಾಗಿ ನೋಡಿಕೊಳ್ಳಿ, ಸರಿಯಾಗಿ ನೋಡಿಕೊಂಡು ಟೈಮ್ ಟೇಬಲನ್ನು ಬರ್ಕೊಳ್ಳಿ. 14ನೇ ತಾರೀಕಿಗೆ ಯಾವ ಪರೀಕ್ಷೆ, ನಿಮಗೆ ಯಾವ ಸಬ್ಜೆಕ್ಟ್, ನೀವು ಯಾವ ಸಬ್ಜೆಕ್ಟನ್ನು ತಗೊಂಡಿದ್ದೀರಾ ಆ ಸಬ್ಜೆಕ್ಟನ್ನು ಮತ್ತು ಆ ಪರೀಕ್ಷೆ ಇರುವಂಥ ದಿನಾಂಕವನ್ನು ಬರೀರಿ. ದಿನಾಂಕ ಮೊದಲೇನು ಮಾಡಿ ಅಂದರೆ ಪರೀಕ್ಷೆಯ ದಿನಾಂಕವನ್ನು ಬರೀರಿ, ಅದರ ಎದುರುಗಡೆ ಅದರ ವಿಷಯವನ್ನು ಬರೀರಿ, ಯಾವ ಪರೀಕ್ಷೆ ಇದೆ ಎಂಬ ವಿಷಯವನ್ನು ಬರ್ಕೊಳ್ಳಿ. ಇದೇ ರೀತಿ ಎಲ್ಲ ಪರೀಕ್ಷೆಯನ್ನು ಬರ್ಕೊಳ್ಳಿ. ಫಸ್ಟ್ ಇಯರ್ 6 ಸಬ್ಜೆಕ್ಟ್ ಇದೆ. ಸೆಕೆಂಡ್ ಇಯರಿಗೂ ಕೂಡ 6 ಸಬ್ಜೆಕ್ಟ್ ಇದೆ. ಇನ್ನು ಥರ್ಡ್ ಇಯರಿಗೆ ನೋಡಿದರೆ 9 ಸಬ್ಜೆಕ್ಟನ್ನು ಕಾಣ್ಬೋದು. ಇನ್ನು ಕೆಲವರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಇದೆ. ಸೈಕಾಲಜಿ ತಗೊಂಡವರಿಗೆ ಒಂದು ಪರೀಕ್ಷೆ ಕಡಿಮೆ ಇದೆ ಅವರಿಗೆ, ಅಂದರೆ 8 ಸಬ್ಜೆಕ್ಟ್ನಷ್ಟು ಅದರಲ್ಲಿ ಪರೀಕ್ಷೆ ಇದೆ. ಹಾಗೆಯೇ ಇನ್ನು ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರಿಗೆ ನೋಡಿದರೆ 9, 6 ಸಬ್ಜೆಕ್ಟ್ ಇರುವಂಥದ್ದು. ಥರ್ಡ್ ಇಯರಿಗೆ ಮಾತ್ರ 9 subject. First year, second year 6 subject. ಅದರಲ್ಲಿ ಒಂದು ಕನ್ನಡ, ಇಂಗ್ಲೀಷ್, ಸಮಾಜ, ಸಮಾಜಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ. ಇನ್ನು ಉಳಿದವರು ಬೇರೆ ಬೇರೆ ತಗೊಂಡಿದ್ದರೆ ಸೈಕಾಲಜಿ ತಗೊಂಡ್ರವರು ಸೈಕಾಲಜಿ, ಇಕನಾಮಿಕ್ಸ್ ತಗೊಂಡವರು ಎಕನಾಮಿಕ್ಸ್, ಈ ರೀತಿಯಾಗಿ ಬೇರೆ ಬೇರೆಯ ಸಬ್ಜೆಕ್ಟ್ ನಿಮಗಿದೆ. ನೀವೇನು ಮಾಡಿ ಅಂದರೆ ಮೊದಲಿಗೆ ಆ ಒಂದು ಪರೀಕ್ಷೆಯ ದಿವಸ ಯಾವಾಗ ಇದೆ ಮತ್ತು ಪರೀಕ್ಷೆ ಯಾವುದು ವಿಷಯ ಎಂಬುದನ್ನು ಬರಿತಾ ಹೋಗಿ. ಹಾಗೆಯೇ ಬರಿಬೇಕಾದ್ರೆ ಏನು ಮಾಡಿ ಅಂದರೆ ಆ ದಿವಸ ಬಿಟ್ಟು ಮರು ದಿವಸ ನಿಮಗೆ ಪರೀಕ್ಷೆ ಇದ್ದರೆ ಪರೀಕ್ಷೆಯನ್ನು ಬರ್ಕೊಳ್ಳಿ, ಇಲ್ಲದಿದ್ದರೆ ಅಲ್ಲಿ ಆ ಒಂದು ಡೇಟನ್ನು ಬರೆದು ಅಲ್ಲಿ ಖಾಲಿ ಬಿಡಿ. ಆ ಡೇಟನ್ನು ಬರೆದು ಖಾಲಿ ಬಿಡಿ. ಆಗ ನಿಮಗೆ ಗೊತ್ತಾಗ್ತದೆ ಯಾವ ದಿವಸ ರಜೆ ಇದೆ, ನಾನು ಯಾವಾಗಲೂ ಓದ್ಕೊಳ್ಬೋದು ಎನ್ನುವಂಥ ಒಂದು ನಿಮ್ಮ ಒಂದು ಮನಸ್ಸಿಗೆ ಅದರ ಒಂದು timetable ಸೆಟ್ ಆಗ್ತದೆ. ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಈಗ ಅಂದರೆ ಉದಾಹರಣೆಗೆ 14ನೇ ತಾರೀಕಿಗೆ ಪರೀಕ್ಷೆ ಇದ್ದವರು 14ನೇ ತಾರೀಕಿಗೆ ಪರೀಕ್ಷೆ ಬರೆದು 15ಕ್ಕೆ ಅವರಿಗೆ ಇಲ್ಲ ಅಂತಾದರೆ ಡೇಟನ್ನು ಬರೀರಿ. 15 ಡೇಟ್ ಹಾಕಿ ನಂತರ ಅದರ ಎದುರುಗಡೆ ವಿಷಯ ಇಲ್ಲ ಅಲ್ವಾ, ಆ ದಿವಸ ನಿಮಗೆ ಪರೀಕ್ಷೆ ಇಲ್ಲ ಅಂತಾದರೆ ಆ ವಿಷಯದ ಎದುರು ಖಾಲಿ ಬಿಡಿ. ಹೀಗೆ ಒಂದು ಲೈನನ್ನು ಹಾಕಿ, ಆ ಒಂದು ಡೇಟಿನ ಎದುರು ಒಂದು ಲೈನನ್ನು ಹಾಕಿ. ಈ ರೀತಿಯಾಗಿ ನಿಮ್ಮ ಪರೀಕ್ಷೆ ಕೊನೆಯ ಪರೀಕ್ಷೆ ಇರುವ ತನಕ ಆ ರೀತಿಯಾಗಿ ಮಾಡಿ. ಒಂದು ಪೇಜ್ನಷ್ಟು ಬರ್ತದೆ. ಇವಾಗ ನೀವೇನು ಮಾಡಿ ಅಂದರೆ ಯಾವ್ಯಾವ ಪರೀಕ್ಷೆಗೆ ಎಷ್ಟೆಷ್ಟು ದಿನಗಳು ರಜೆ ಇದೆ ಅಂತ ನೋಡ್ಕೊಳ್ಳಿ. ಇನ್ನು ಫೈನಲ್ ಇಯರ್ನವರಾದರೆ ಖಂಡಿತವಾಗಿಯೂ ನಿಮಗೆ ಓದಲಿಕ್ಕೆ ಸಮಯ ಇಲ್ಲ, ಯಾಕಂದರೆ ಅವರು ರಜೆಯೇ ಇಲ್ಲ, ಅಲ್ಲಿ ಅವರು ಕಂಟಿನ್ಯೂಸ್ ಆಗಿ ಎಕ್ಸಾಮೇ ಇದೆ ಥರ್ಡ್ ಇಯರ್ ಅವರಿಗೆ. ಅಂದರೆ ಮೂರನೇ ವರ್ಷದ BA, ಅಂತಿಮ BA ವಿದ್ಯಾರ್ಥಿಗಳಿಗೆ ಅವರೇನು ಮಾಡಿದ್ದಾರೆ ಅಂತಂದರೆ ಪರೀಕ್ಷೆಯನ್ನು ನಡುವಲ್ಲಿ ಯಾವುದೇ ರೀತಿಯ ರಜೆ ಇಲ್ಲ, ಗ್ಯಾಪ್ಗಳಿಲ್ಲ, ಪ್ರತಿ ದಿವಸ ಪರೀಕ್ಷೆ. ಅಂದರೆ 9 ಸಬ್ಜೆಕ್ಟ್ ಪರೀಕ್ಷೆ ಇದೆ ಅಂತಾದರೆ 9 ದಿವಸ ಕೂಡ ಪರೀಕ್ಷೆಯನ್ನು ಪ್ರತಿ ದಿವಸವನ್ನು ಕೊಟ್ಟಿದ್ದಾರೆ. ಒಂದು ದಿವಸ ಕೂಡ ಅವರಿಗೆ ರಜೆ ಇಲ್ಲ. ಆದ್ದರಿಂದ ನೀವು ಇವತ್ತಿನಿಂದ ಆರಂಭಿಸಲೇಬೇಕು ಸ್ನೇಹಿತರೆ. ಪರೀಕ್ಷೆಯ ಹಿಂದಿನ ದಿವಸ ಅಥವಾ ಪರೀಕ್ಷೆಗೆ 2 ದಿವಸ ರಜೆ ಇದೆ, 3 ದಿವಸ ರಜೆ ಇದೆ ಅಂತ ಹೇಳಿ ನಿಮಗೆ ರಜೆ ಇಲ್ಲದಿರುವುದರಿಂದ ನೀವು ಈಗಲೇ ಆದಷ್ಟು ತಯಾರಿಯನ್ನು ಮಾಡಿಕೊಳ್ಬೇಕು. ಇನ್ನು ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಅವರಿಗೆ ನೋಡಿದರೆ ನಿಮಗೆ ರಜೆ ಇದೆ. ಬೇರೆ ಬೇರೆ ಅಂದರೆ 2 ದಿವಸ ಇರ್ಬೋದು, 1 ದಿವಸ ಇರ್ಬೋದು, 3 ದಿವಸ ಇರ್ಬೋದು, ಈ ರೀತಿಯಾಗಿ ರಜೆಯನ್ನು ಕೊಟ್ಟಿದ್ದಾರೆ. ಆ ರಜೆಯನ್ನು ನೋಡಿಕೊಂಡು ಆ ರಜೆಗೆ ಎಷ್ಟು ದಿನ ಇದೆ ಅಂತ ನೋಡ್ಕೊಳ್ಳಿ.
ಮೊದಲನೇದಾಗಿ ತುಂಬ ರಜೆ ಇರುವ ಒಂದು ಪರೀಕ್ಷೆಗೆ ಸ್ವಲ್ಪ ತಯಾರಿಯನ್ನು ಮಾಡಿಕೊಳ್ಳಿ. ಅಂದರೆ ತಯಾರಿ ಮಾಡಬಾರ್ದು ಅಂತ ನಾನು ಹೇಳ್ತಾ ಇರುವಂಥದ್ದಲ್ಲ, ಅದಕ್ಕೆ ಆ ಒಂದು ಪರೀಕ್ಷೆಗೆ ನಿಮ್ಮ ತಯಾರಿ ತುಂಬ ಮಾಡುವಂಥದ್ದು ಈಗ ಬೇಡ. ಅಂದರೆ ಆ ಪ್ರಶ್ನೆಗಳನ್ನೆಲ್ಲ ಗುರುತು ಹಾಕಿ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಿಡಿ, ಹಾಗೆ ಸ್ವಲ್ಪ ಸ್ವಲ್ಪ ಓದ್ಕೊಳ್ಳಿ. ಆ ರಜೆ ನಿಮಗೆ ಎಷ್ಟು ದಿವಸ ಅದಕ್ಕೆ ರಜೆ ಕೊಟ್ಟಿದ್ದಾರಲ್ಲ, ಆ ದಿವಸವೇ ಎಲ್ಲವನ್ನೂ ನೋಡ್ಕೊಂಡು ನೋಡ್ಕೊಂಡು ಹೋದರೆ ನೆನಪು ಇರ್ತದೆ, ಖಂಡಿತವಾಗಿಯೂ ಕೂಡ ಅದು ಸಹಾಯ ಆಗ್ತದೆ. ಇನ್ನು ರಜೆಯೇ ಇಲ್ಲ, ಯಾವ ಪರೀಕ್ಷೆಗೆ ರಜೆಯೇ ಇಲ್ಲ ಅಂತ ಇರ್ತದಲ್ವ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ನೀವು ಸಮಯವನ್ನು ಕೊಡಬೇಕಾಗ್ತದೆ. ಯಾವ ರೀತಿ ಸಮಯ ಕೊಡೋದು ನೋಡಿ, ಇವತ್ತಿನಿಂದ ನೀವು ಓದಲಿಕ್ಕೆ ಆರಂಭ ಮಾಡಬೇಕು. ನಾನು ಪದೇ ಪದೇ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ನಾನು ಹೇಳ್ತಾ ಇರುವಂಥದ್ದು, ಇವತ್ತಿನಿಂದಲೇ ಆರಂಭಿಸಿ, ಇವತ್ತಿನಿಂದಲೇ ಓದಲಿಕ್ಕೆ ಆರಂಭಿಸಿ. ನೀವು ಸಂಜೆ ಹೊತ್ತು, ಈಗ ಅಂದರೆ ನಮಗೆ ಸಾಧಾರಣ ಮನೆ ಕೆಲಸಗಳೆಲ್ಲ ಆಗಿ 10 ಗಂಟೆ ತನಕ ಕೆಲಸ ಇರ್ತದೆ ಅಂತ ಇಟ್ಕೊಳ್ಳಿ. ಈಗ ನಾನು ನನ್ನ ಮನೆ ಕೆಲಸಗಳನ್ನೆಲ್ಲ ಆಗಿ, ಮನೆಯೆಲ್ಲರ ಒಂದು ಕೆಲಸಗಳೆಲ್ಲ ಆಗಿ 10 ಗಂಟೆಗಾಗುವಾಗ ನನ್ನ ಕೆಲಸಗಳೆಲ್ಲ ಮುಗಿಬೇಕು ಎನ್ನುವ ಹಠದೊಂದಿಗೆ ನಾನು ಕೆಲಸವನ್ನೆಲ್ಲ ಮುಗಿಸುವಂಥದ್ದು. ಮನೆ ಕೆಲಸಗಳು ನಿಮಗೆಲ್ಲರಿಗೂ ಗೊತ್ತಿರುವಂತೆ ಅದು ಮುಗಿಯುವುದಿಲ್ಲ, ಆದರೂ ಕೂಡ 10 ಗಂಟೆ ಒಳಗಾಗಿ ನನ್ನ ಕೆಲಸಗಳು ಮುಗಿಬೇಕು ಎನ್ನುವ ಒಂದು ಹಠ ಅಥವಾ ಒಂದು ಸಂಕಲ್ಪ ಮಾಡಿಕೊಳ್ಳುವಂಥದ್ದು. 10 ಗಂಟೆಗೆ ನನ್ನ ಕೆಲಸಗಳೆಲ್ಲ ಮುಗಿಸಬೇಕು, ಅದರಂತೆ ನಾನು 10 ಗಂಟೆಗೆ ನನ್ನ ಕೆಲಸಗಳನ್ನೆಲ್ಲ ಮುಗಿಸಿ ನಂತರ ಓದಲಿಕ್ಕೆ ಕೂತ್ಕೊಳ್ಳುವಂಥದ್ದು. ಅಂದರೆ ಎಷ್ಟು ಗಂಟೆಯ ಕಾಲ ಕೂತ್ಕೊಳ್ತೀರಾ ಅಂತ ಕೇಳಿದರೆ 10 ಗಂಟೆಯಿಂದ 11, 11 ಗಂಟೆಯಿಂದ 12, ಸಾಧ್ಯ ಆದರೆ 1 ಗಂಟೆ ತನಕ ಕೂತ್ಕೊಳ್ಬೇಕು. ಸಾಧ್ಯ ಆದರೆ ಮಾತ್ರ. ಕೆಲವೊಂದು ಸಂದರ್ಭದಲ್ಲಿ ಅಥವಾ ಕೆಲವೊಂದು ಸಮಯದಲ್ಲಿ ನಮಗೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಅನೇಕ ಕಾರಣಗಳಿರ್ಬೋದು, ಅಥವಾ ಮನೆಗೆ ಒಂದು ನೆಂಟರು ಬಂದಿರ್ಬೋದು, ಗೆಸ್ಟ್ಗಳಿರ್ಬೋದು, ಅಥವಾ ನಮಗೆ ಆರೋಗ್ಯ ಸಮಸ್ಯೆಗಳಿರ್ಬೋದು, ಇನ್ನಿತರ ಮನೆಯ ಕೆಲವೊಂದು ಸಮಸ್ಯೆಗಳು, ಈ ರೀತಿಯಾಗೆಲ್ಲ ಸಮಸ್ಯೆಗಳಿದ್ದಾಗ ನಮಗೆ ಹೆಚ್ಚು ಹೊತ್ತು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಸ್ವಲ್ಪ ಕಡಿಮೆ ಮಾಡಿ, ಆದರೆ ಪ್ರತಿದಿನ ನಾನು ಓದ್ತೇನೆ, ಓದಲೇಬೇಕು ಎನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ಇದರಿಂದಾಗಿ ನಿಮಗೆ ಸಹಾಯ ಆಗ್ತದೆ. ಪರೀಕ್ಷೆ ಸಮಯದಲ್ಲಿ ತುಂಬಾ ಟೆನ್ಷನ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ನೀವು ಇವತ್ತಿನಿಂದಲೇ ಸ್ವಲ್ಪ ಸ್ವಲ್ಪ ಓದ್ಕೊಳ್ಳಿ. ಈ ಟೈಮ್ ಟೇಬಲ್ ರೀತಿಯಲ್ಲಿಯೇ ಓದ್ಕೊಳ್ಳಿ ಸ್ನೇಹಿತರೆ. ಈ ಟೈಮ್ ಟೇಬಲ್ ರೀತಿಯಲ್ಲಿ ಯಾವ ರೀತಿ ಓದಬೇಕು ಅಂತ ನಾನು ಅದನ್ನು ಒಂದು ಯಾವ ರೀತಿ ಓದಬೇಕು ಅಂತ ಮುಂದಿನ ನಾನು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ನಾನು ಇವತ್ತು ಹೇಳುವಂಥದ್ದಂದರೆ, ಟೈಮ್ ಟೇಬಲನ್ನು ಅವರು ಬಿಟ್ಟಿದ್ದಾರೆ, KSOU Mysuru time ಟೇಬಲನ್ನು ಹಾಕಿದ್ದಾರೆ. ಆ ಟೈಮ್ ಟೇಬಲನ್ನು ಸರಿಯಾಗಿ ನೋಡ್ಕೊಳ್ಳಿ. ಒಮ್ಮೆ ಆ ಟೈಮ್ ಟೇಬಲನ್ನು ಬರ್ಕೊಳ್ಳಿ. ಬರ್ಕೊಂಡು ನೀವು ಯಾವ ಯಾವ ಪರೀಕ್ಷೆಗೆ ಎಷ್ಟೆಷ್ಟು ದಿವಸಗಳು ರಜೆ ಇದೆ ಅಂತ ನೋಡ್ಕೊಳ್ಳಿ. ಹಾಗೆಯೇ ಇವತ್ತಿನಿಂದ ಓದಲಿಕ್ಕೆ ಕೂಡ ಆರಂಭ ಮಾಡಿ.
ಇನ್ನು ರಾತ್ರಿ ಸಮಯದಲ್ಲಿ ನೀವು ಓದ್ತಾ ಇದ್ದೀರಿ ಅಂತಾದರೆ ಏನು ಮಾಡಿ, ಪ್ರತಿ ದಿವಸ ಒಂದೊಂದು ವಿಷಯವನ್ನು ತಗೊಳ್ಳಿ, ಒಂದೊಂದು ಸಬ್ಜೆಕ್ಟ್. ಅಂದರೆ ಇವತ್ತು ನೀವು ಸಮಾಜಶಾಸ್ತ್ರವನ್ನು ತಗೊಂಡಿದ್ದೀರಿ ಅಂತಾದರೆ ನಾಳೆ ಇತಿಹಾಸ ಅಥವಾ ರಾಜ್ಯಶಾಸ್ತ್ರ ಅಥವಾ ಕನ್ನಡ, ಇಂಗ್ಲೀಷ್, ಯಾವುದು ನಿಮಗೆ ನೀವು ಟೈಮ್ ಟೇಬಲನ್ನು ನೋಡಿಕೊಂಡು ಹೆಚ್ಚು ರಜೆ ಇರುವಂಥದ್ದನ್ನು ಕೊನೆಯದಾಗಿ ಓದ್ಕೊಳ್ಳುವಂಥದ್ದು, ಕಡಿಮೆ ರಜೆ ಇರುವಂಥದ್ದು ಅಥವಾ ರಜೆಯೇ ಇಲ್ಲ ಎನ್ನುವಂತಹ ವಿಷಯವನ್ನು ಈಗಲೇ ಇವತ್ತೇ ತಗೊಳ್ಳಿ. ಇವತ್ತೇ ನೀವು ರಜೆ ಇಲ್ಲದಿರುವಂತಹ ಒಂದು ಸಬ್ಜೆಕ್ಟನ್ನು ತಗೊಂಡು ಓದಲಿಕ್ಕೆ ಆರಂಭ ಮಾಡಿ. ನಾನು ಹೇಳಿರುವಂತೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಗುರುತು ಹಾಕ್ಕೊಳ್ಳಿ. ನಾನು ಎಲ್ಲ ಸಬ್ಜೆಕ್ಟಿಂದಲೂ ಕೂಡ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ವಿಡಿಯೋವನ್ನು ಹಾಕಿದ್ದೇನೆ, ಅದನ್ನು ನೀವು ಹುಡ್ಕೊಂಡು ನೋಡಿಕೊಳ್ಳಿ. ಅಲ್ಲದಿದ್ದರೆ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಗುರುತು ಕೂಡ ಹಾಕ್ಕೊಳ್ಬೋದು. ಗುರುತನ್ನು ಹಾಕ್ಕೊಳ್ಳಿ. ಮೊದಲಿಗೆ ಏನು ಮಾಡಿ, ಇವತ್ತೇ ನೀವು ಆರಂಭಿಸಿ. ಗುರುತು ಹಾಕಲಿಕ್ಕೆ ಎಷ್ಟು ಬೇಕು ನಿಮಗೊಂದು 10 ನಿಮಿಷ ಅಥವಾ ಕಾಲು ಗಂಟೆ ಅಷ್ಟು ಸಾಕಾಗ್ತದೆ. ಗುರುತನ್ನು ಹಾಕ್ಕೊಳ್ಳಿ. ಗುರುತನ್ನು ಹಾಕ್ಕೊಂಡು ಒಂದೊಂದು ಪ್ರಶ್ನೆ ಎದುರಾದರೂ ನೋಡ್ಕೊಳ್ಳಿ. ನಾನು ಹೇಳ್ತಾ ಇದ್ದೇನೆ ಅಂದರೆ, ಈಗ ಒಂದು ನಾನು ಯಾವ ರೀತಿ ಓದ್ತಾ ಇದ್ದೆ ಅಂದರೆ, ಬ್ಲಾಕ್ 1ರಿಂದಲೂ ಬ್ಲಾಕ್ 2, 3, 4, ಬ್ಲಾಕ್ 4ರಿಂದಲೂ ಕೂಡ ಆಯ್ಕೆ ಮಾಡ್ತಾ ಇದ್ದೆ. ಕೇವಲ ಬ್ಲಾಕ್ 1ರಿಂದಲೇ ಓದಿದರೆ ನಿಮಗೇನಾಗ್ತದೆ ಅಂದರೆ, ಅವರು ಮಿಕ್ಸ್ ಮಾಡಿ ಕ್ವಶನ್ ಕೇಳ್ತಾರೆ. ಅಂದರೆ ಬ್ಲಾಕ್ 1ರಿಂದಲೂ ಕೂಡ ಕೇಳ್ತಾರೆ, 2ರಿಂದಲೂ ಕೂಡ ಕೇಳ್ತಾರೆ, 3ರಿಂದ 4ರಿಂದ, ಈ ರೀತಿ 4 ಬ್ಲಾಕಿಂದಲೂ ಕೂಡ ಅವರು ಪ್ರಶ್ನೆಗಳನ್ನು ತೆಗೆದು ಕೊಡ್ತಾರೆ. ಅದಕ್ಕೋಸ್ಕರ ನೀವು ಗುರುತನ್ನು ಹಾಕ್ಕೊಳ್ತೀರಲ್ವ, ಹಾಕಿದ ನಂತರ ಬ್ಲಾಕ್ 4ರಲ್ಲಿಯೂ ಕೂಡ ಒಂದೊಂದು ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಮೊದಲಿಗೆ ಇವತ್ತಿನಿಂದ ನೀವು ಓದಲಿಕ್ಕೆ ಆರಂಭ ಮಾಡ್ತಾ ಇದ್ದೀರಿ ಅಂತಾದರೆ ಎಲ್ಲ ಬ್ಲಾಕಿನಿಂದ ಒಂದೊಂದನ್ನು ಆಯ್ಕೆ ಮಾಡಿಕೊಂಡು ಇವತ್ತು ನಾನು ಈ ಒಂದು 4 ಪ್ರಶ್ನೆಗಳನ್ನು ಕಲಿತೇ ಕಲಿತೇನೆ ಅಂತ ಒಂದು ಸಂಕಲ್ಪ ಮಾಡಿಕೊಳ್ಳಿ. ಆಮೇಲೆ ಓದಬೇಕಾದ್ರೆ ಪಾಯಿಂಟ್ಸ್ ನೋಡಿ, ಪಾಯಿಂಟ್ಸನ್ನು ಕಲೀಲಿ, ಸಾಕಾಗ್ತದೆ. ಎಲ್ಲವನ್ನು ಓದ್ಕೊಂಡು ಹೋಗಬೇಕು ಅಂತ ಇಲ್ಲ. ಒಂದು ಪ್ರಶ್ನೆಗೆ ಅದರಲ್ಲಿರುವಂಥ ಒಂದು ಪಾಯಿಂಟ್ಸ್, 5 ಪಾಯಿಂಟ್ಸ್ ಇದೆಯಾ, 7 ಪಾಯಿಂಟ್ಸ್ ಇದೆಯಾ, 10 ಪಾಯಿಂಟ್ಸ್ ಇದೆಯಾ, ಆ ಪಾಯಿಂಟ್ಸನ್ನು 2-3 ಸಲ ಬಾಯಲ್ಲಿ ಹೇಳ್ಕೊಳ್ಳಿ. ಆಮೇಲೆ ಒಂದು ನಿಮ್ಮದೇ ಒಂದು ಆನ್ಸರ್, ಅದರ ಉತ್ತರವನ್ನು ಕೊಡುವಂತೆ ಅದನ್ನು ಕಲ್ತ್ಕೊಳ್ಳಿ. ಪಾಯಿಂಟ್ಸನ್ನು ನೋಡ್ಕೊಂಡು ಹೋದರೆ ಸಾಕು. ಅಲ್ಲಿ ನೀವು ವಿವರಣೆಯನ್ನು ಬರಿಬೇಕು. ಹಾಗೆ ಹೇಳಿದ ಮಾತ್ರಕ್ಕೆ ಆ ವಿವರಣೆಯನ್ನು ಒಮ್ಮೆ ಸ್ವಲ್ಪ ಮೇಲಿಂದ ಮೇಲೆ ನೋಡ್ಕೊಳ್ಬೇಕು. ಆಮೇಲೆ ನಿಮಗೆ ಪರೀಕ್ಷೆಯಲ್ಲಿ ಅದನ್ನೇ ವಿವರಣೆಯನ್ನು ಬರಿಬೋದು. ಹಾಗೆ ನೀವು 5 ಮಾರ್ಕಿಗೆ, 10 ಮಾರ್ಕಿಗೆ, 15 ಮಾರ್ಕಿಗೆ ಇರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕಾದರೂ ಕೂಡ ನೋಡಿಕೊಂಡು ಬರೀರಿ. ಅಂದರೆ ಪುಟ ಸಂಖ್ಯೆಗಳನ್ನು 10 ಮಾರ್ಕಿಗೆ 3ರಿಂದ 4 ಪುಟ, 15 ಮಾರ್ಕಿಗೆ 4ರಿಂದ 5, ಹಾಗೆ 5 ಮಾರ್ಕಿಗೆ 1, 1.5. ನೀವು ಹೆಚ್ಚು ಬರಿತೀರಿ ಅಂತಾದರೂ ಕೂಡ ಸಮಯ ಸಾಕಾಗೋದಿಲ್ಲ ಸ್ನೇಹಿತರೆ. ಮುಖ್ಯವಾಗಿ ನಮಗೆ ಕನ್ನಡದಲ್ಲಿ ನೀವು ನೋಡ್ಕೊಳ್ಳಿ, ನಿಧಾನವಾಗಿ ನೀವು ಬರಿತೀರಿ ಅಂತಾದರೆ ಕೊನೆಯ ಪ್ರಶ್ನೆಗೆ ಅವಕಾಶವೇ ಇಲ್ಲ.
ಜಾಗ್ರತೆ ಮಾಡ್ಕೊಳ್ಳಿ. ಆ ಒಂದು ವಿಷಯದಲ್ಲಿ ತುಂಬಾ ಜಾಗ್ರತೆ ನೀವು ಮಾಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಆರಂಭದಲ್ಲಿ ಸಂದರ್ಭವನ್ನೆಲ್ಲ ಸ್ವಲ್ಪ ನಿಧಾನವಾಗಿ ನೀವು ಯೋಚನೆ ಮಾಡಿಕೊಂಡು ಕೂತ್ಕೊಂಡ್ರೆ ಕೊನೆಯದಾಗಿರುವಂತಹ ಪ್ರಶ್ನೆ, ಅಂದರೆ 30 ಮಾರ್ಕಿಗೆ ಬರುವಂತಹ ಪ್ರಶ್ನೆ ಇದೆಯಲ್ಲ, ಅದನ್ನು ಬರೀಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ತುಂಬ ಜನರ ಅನುಭವದ ಮಾತುಗಳಿದು ಸ್ನೇಹಿತರೆ. ಯಾಕಂದರೆ ಕನ್ನಡದಲ್ಲಿ ಅಷ್ಟೊಂದು ಪ್ರಶ್ನೆಗಳಿವೆ. ಅವರು ವಿಭಾಗ ಎ, ವಿಭಾಗ ಬಿ, ವಿಭಾಗ ಸಿ ಈ ರೀತಿಯಾಗಿ ಮೂರಲ್ಲಿ ಕೂಡ ಏನು ಮಾಡಿದ್ದಾರೆ ಅಂತ ಹೇಳಿದರೆ ತುಂಬಾ ಪ್ರಶ್ನೆಗಳನ್ನು ಕೊಡ್ತಾರೆ. ಮೊದಲಿಗೆ ಸಂದರ್ಭವನ್ನು ಕೊಡುವಂಥದ್ದವರು. ಈ ಸಂದರ್ಭವನ್ನು ಆದಷ್ಟು ಬೇಗ ಮುಗಿಸಬೇಕು ನೀವು. ಅಂದರೆ 4-3 ಸಂದರ್ಭವನ್ನು ಬರೀಲಿಕ್ಕೆ ಇರ್ತದಲ್ವ, ಆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರಿಬೇಕಾದ್ರೆ 15 ನಿಮಿಷದೊಳಗೆ ಆದಷ್ಟು ಮುಗಿಸಬೇಕು, ಅಥವಾ ಅರ್ಧ ಗಂಟೆ ಒಳಗೆ ನೀವು ಮುಗಿಸಲೇಬೇಕು ಸ್ನೇಹಿತರೆ. ಇಲ್ಲದಿದ್ದರೆ ಖಂಡಿತವಾಗಿಯೂ ಕೊನೆಯ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಏನು ಮಾಡ್ತೀರಾ ಆವಾಗ? 10 ಮಾರ್ಕಿನ ಪ್ರಶ್ನೆಯನ್ನು ಬಿಟ್ಟು ಬರ್ತೀರಿ ಅಂತಾದರೆ 10 ಮಾರ್ಕು ಅಲ್ಲಿ ಹೋಯ್ತಲ್ವ ನಿಮಗೆ. ನೀವು ಆ ಸಂದರ್ಭ ಸ್ವಾರಸ್ಯ 4 ಮಾರ್ಕನ್ನು ಪಡೆಯುವ ನಿಟ್ಟಿನಲ್ಲಿ ಏನು ಮಾಡ್ತೀರಿ? ಆರಂಭದಲ್ಲಿ ಸಂದರ್ಭ ಸ್ವಾರಸ್ಯವನ್ನು ಆಲೋಚನೆ ಮಾಡ್ತೀರಾ, ಆಲೋಚನೆ ಮಾಡ್ತೀರಾ, ನೆನಪಾಗ್ತಾ ಇಲ್ಲ, ಅದಕ್ಕೆ ಏನು ಬರಿಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಆ ಪ್ರಶ್ನೆ ಯಾವ ಒಂದು ಸಂದರ್ಭ ಸ್ವಾರಸ್ಯ ಯಾವ ಕಾವ್ಯದಿಂದ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ, ಯಾವ ಪಾಠದಿಂದ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಯೋಚನೆ ಮಾಡಿ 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 ಆಗುವಾಗ ಅಲ್ಲಿ ಅರ್ಧ ಗಂಟೆಯಷ್ಟು ಮುಗ್ದು ಹೋಗಿರ್ತದೆ. ಅದಕ್ಕೋಸ್ಕರ ಯೋಚನೆ ಮಾಡಬೇಡಿ, ಯಾವ ರೀತಿಯ ಯೋಚನೆ ಮಾಡಬೇಡಿ, ಟೆನ್ಷನ್ ಮಾಡಬೇಡಿ, ನೀವು ಆಲೋಚನೆ ಮಾಡಿಕೊಂಡು ಕೂತ್ಕೊಳ್ಬೇಡಿ. ಸಂದರ್ಭವನ್ನು ನೋಡ್ಕೊಳ್ಳಿ, ನಿಮಗೆ ಸರಿಯಾಗಿ ಗೊತ್ತಿದೆಯಾ ಆವಾಗಲೇ ಬರೀರಿ, ಅದು ಗೊತ್ತಿಲ್ವಾ ಮುಂದಕ್ಕೆ ಹೋಗಿ. ಯಾವುದನ್ನು ಕೂಡ ಮೊದಲು ಬರಿಬೋದು. ಅಂದರೆ ವಿಭಾಗ ಎ ಅನ್ನು ಮಂತ್ರ ಬರಿಬೋದು, ವಿಭಾಗ ಬಿ ಅನ್ನು ಮೊದಲು ಬರಿಬೋದು, ವಿಭಾಗ ಸಿ ಅನ್ನು ಬರಿಬೋದು, ಯಾವುದನ್ನು ಕೂಡ ನೀವು ಮೊದಲು ಬರಿಬೋದು. ಆದರೆ ಸರಿಯಾದ ವಿಭಾಗವನ್ನು ಮೇಲೆ ಹಾಕಬೇಕು, ಸರಿಯಾದ ವಿಭಾಗದ ನಂಬರನ್ನು ಕೂಡ ಸರಿಯಾಗಿ ಹಾಕ್ಕೊಳ್ಬೇಕು. ನಂಬರ್ ಸರಿಯಾಗಿದ್ದರೆ ಯಾವ ಒಂದು ಕೂಡ ನೀವು ಮೊದಲಿಗೆ ಬರಿಕೊಳ್ಬೋದು. ನೀವು ಬರೆಯುವ ಗಡಿಬಿಡಿಯಲ್ಲಿ ಏನು ಮಾಡ್ತೀರಾ, ನಂಬರನ್ನು ಹಾಕಲಿಕ್ಕೆ ಮರೀತೀರ ಅಥವಾ ವಿಭಾಗವನ್ನು ಹಾಕಲಿಕ್ಕೆ ಮರೀತೀರ. ಇದರಿಂದ ಏನಾಗ್ತದೆ, ತಿದ್ದುವರಿಗೆ ತುಂಬಾ ತೊಂದರೆ ಆಗ್ತದೆ. ಅವರೇನು ಮಾಡ್ತಾರೆ, ಅದು ಅಲ್ಲ ಅಥವಾ ಅವರು ಬರೀಲಿಲ್ಲ ಎನ್ನುವ ಕಾರಣದಿಂದ ಅವರು ಮಾರ್ಕನ್ನು ಕಡಿಮೆ ಕೊಡ್ಬೋದು ಅಥವಾ ಕೊಡದೇ ಇರ್ಬೋದು. ಅದಕ್ಕೋಸ್ಕರ ಯಾವ ವಿಭಾಗ ಯಾವುದನ್ನು ಬರೀರಿ, ಆದರೆ ಸರಿಯಾಗಿ ಅಲ್ಲಿ ವಿಭಾಗದ ಹೆಡ್ಡಿಂಗ್ ಮತ್ತು ಆ ಪ್ರಶ್ನೆಯ ಹೆಸರು ಸರಿಯಾಗಿರಬೇಕು. ಆಲೋಚನೆ ಮಾಡಿಕೊಂಡು ಟೈಮನ್ನು ಹಾಳು ಮಾಡಬೇಡಿ. ಕೊನೆಯದಾಗಿ ನಮಗೆ ಪರೀಕ್ಷೆ ಬರೀಲಿಕ್ಕೆ ಆಗುವುದಿಲ್ಲ, ಕೊನೆಯ ಪ್ರಶ್ನೆಗಳನ್ನು ಬರೀಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಬೇಗ ಬೇಗ ಸಾಧ್ಯ ಆದಷ್ಟು ಫಾಸ್ಟಾಗಿ ಬರೀಬೇಕು. ಸ್ವಲ್ಪ ಅಕ್ಷರ ಚೆಂದ ಆಗಲಿಲ್ಲದಿದ್ದರೂ ಕೂಡ ಪರವಾಗಿಲ್ಲ, ತುಂಬ ಫಾಸ್ಟಾಗಿ ಬರಿಬೇಕು ಮಾತ್ರ ನೀವು ಕನ್ನಡದಲ್ಲಿ, ಮುಖ್ಯವಾಗಿ ಕನ್ನಡದಲ್ಲಿ. ಬೇರೆಲ್ಲ ಸಬ್ಜೆಕ್ಟಲ್ಲಿ ನೋಡಿದರೂ ಕೂಡ ಅಷ್ಟೇನು ಕಷ್ಟ ಅಂತ ಅನಿಸೋದಿಲ್ಲ. ನೀವು ಟೈಮನ್ನು ಮ್ಯಾನೇಜ್ ಮಾಡಬೇಕು, ಸಮಯವನ್ನು ಒಂದು ಇಷ್ಟು ಪ್ರಶ್ನೆಗೆ ಇಂತಿಷ್ಟು ಸಮಯ ಅಂತ ಹೇಳಿ ಆಲೋಚನೆ ಮಾಡಿಕೊಂಡ್ರೆ ಖಂಡಿತವಾಗಿ ಬರೀಲಿಕ್ಕಾಗ್ತದೆ. ಅದನ್ನು ಕೂಡ ಹಾಗೆ ಯಾವ ಒಂದು ಸಬ್ಜೆಕ್ಟನ್ನು ಕೂಡ ಆಲೋಚನೆ ಮಾಡಿಕೊಂಡು ನೀವು ಕೂತ್ರೆ ಖಂಡಿತವಾಗಿ ಸಮಯ ಅಲ್ಲಿ ಹೋಗ್ತದೆ, ಬೇಗ ಬೇಗ ಸಮಯ ಹೋಗ್ತದೆ. ಆಲೋಚನೆ ಮಾಡಿ ಕೂತ್ಕೊಳ್ಳುವಂಥ ಒಂದು ಇದು ಮಾಡಿಕೊಳ್ಬೇಡಿ, ಬರಿತಾನೇ ಹೋಗಿ. ನಿಮಗೆ ಏನೆಲ್ಲ ಗೊತ್ತಾಗ್ತದೆ ಅಥವಾ ನೀವು ಓದಿದ್ದೇನೆಲ್ಲ ನೆನಪಾಗ್ತದೆ ನಿಮಗೆ, ಅದನ್ನೆಲ್ಲ ಕೂಡ ಬರಿತಾ ಹೋಗಿ. ವೇಳಾಪಟ್ಟಿ, ಪರೀಕ್ಷೆಯ timetable ಬಂದ ನಂತರ ನೀವು ಸಮಯವನ್ನು ಹಾಳು ಮಾಡಬಾರ್ದು ಸ್ನೇಹಿತರೆ. ಇವತ್ತಿನಿಂದಲೇ ಓದಿ. ಸರಿ, ಇವತ್ತಿನಿಂದ ನಿಮಗೆ ಆಗ್ತಾ ಇಲ್ಲ ಅಂತಂದರೆ ಕನಿಷ್ಠ ಪಕ್ಷ ನಾಳೆಯಿಂದಾದರೂ ಓದಲಿಕ್ಕೆ ಆರಂಭಿಸಿ ಸ್ನೇಹಿತರೆ. ನಾಳೆಯಿಂದಾದರೂ ಪ್ಲೀಸ್ ದಯಮಾಡಿ ನಾಳೆಯಿಂದ ಓದಲಿಕ್ಕೆ ಆರಂಭಿಸಿ. ಅಂದರೆ ಈ ತಿಂಗಳಿನೊಳಗೆ, ಅಂದರೆ ಈ ಸೆಪ್ಟೆಂಬರಲ್ಲಿ, ಸೆಪ್ಟೆಂಬರ್ 30ರ ಒಳಗಾಗಿ ಒಂದು ಬಾರಿ ಎಲ್ಲವನ್ನು ಕೂಡ ಗುರುತು ಹಾಕಿ ಆಗಿರಬೇಕು. ಹಾಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಎಲ್ಲಿದೆ ಮತ್ತು ಉತ್ತರಗಳು ಏನು ಎಂಬುದನ್ನೆಲ್ಲ ನಿಮಗೆ ಒಂದು ಸಲ ಓದಿ ಆಗಬೇಕು. ಅಂದರೆ ಮೇಲಿಂದ ಮೇಲೆ ಆದರೂ ಕೂಡ ನಿಮಗೆ ಅದನ್ನು ನೋಡಿ ಆಗಬೇಕು. ಆ ರೀತಿಯ ಒಂದು ಸಂಕಲ್ಪ ಮಾಡಿಕೊಳ್ಳಿ. ಸೆಪ್ಟೆಂಬರ್ ಈ ತಿಂಗಳು ಮುಗಿಲಿಲ್ಲ, ನಿಮಗೆ ಪರೀಕ್ಷೆ ಇರುವಂಥದ್ದು ಅಕ್ಟೋಬರಲ್ಲಿ, ಅಕ್ಟೋಬರ್ 14ರಿಂದ ಆರಂಭವಾಗುವಂಥದ್ದು ಪರೀಕ್ಷೆ. ಅಕ್ಟೋಬರ್ 1ರಿಂದ ನೀವು ಸಾಧ್ಯ ಆದಷ್ಟು ಆ ಪರೀಕ್ಷೆ ಯಾವುದು ಮೊದಲು ಪರೀಕ್ಷೆ ಇದೆ ಅದಕ್ಕೆ ಗಮನವನ್ನು ಕೊಡಬೇಕು. ಹಾಗೆ ಯಾವ ಪರೀಕ್ಷೆ ಮೊದಲಿಗಿದೆ, ಕನ್ನಡ ಪರೀಕ್ಷೆ ಮೊದಲಿರುವಂತಹ ಪರೀಕ್ಷೆ ಅಲ್ವಾ, ಅದರ ಹಿಂದಿನ ದಿವಸ ಮತ್ತು ಅದರ ಮತ್ತೊಂದು ದಿವಸ, ಅಂದರೆ 2 ದಿವಸಗಳ ಕಾಲ ಸಂಪೂರ್ಣ ಕನ್ನಡಕ್ಕೆ ಮೀಸಲಿಡಿ. ಪರೀಕ್ಷೆಯ ಮೊದಲನೆಯ ಪರೀಕ್ಷೆ ಕನ್ನಡಕ್ಕೆ 2 ದಿವಸಗಳ ಕಾಲ ಮೀಸಲಿಡಿ. ಆ ಹಿಂದಿನ 2 ದಿವಸ ಆ ಕನ್ನಡ ಪರೀಕ್ಷೆಗೆ ಇಡಿ. ಅದರಿಂದ ಮೊದಲು ಯಾವುದು ನಿಮಗೆ ಕಡಿಮೆ ದಿವಸ ಇದೆ, ರಜೆ ಇದೆ, ಅದನ್ನು ಓದಿ. ಆದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಸೆಪ್ಟೆಂಬರ್ 30ರ ತನಕ ನಿಮಗೆ ಸಮಯ ಇದೆ. ಈ 30ರ ಸಮಯದ ಒಳಗೆ ನೀವೇನು ಮಾಡಬೇಕು ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಗುರುತು ಹಾಕ್ಕೊಳ್ಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಬಂದಿರುವಂತಹ ಪ್ರಶ್ನೆಗಳನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಳ್ಬೇಕು. ಹಾಗೆ ಗುರುತೆಲ್ಲ ಹಾಕಿದ ನಂತರ ಯಾವ ಯಾವ ಪ್ರಶ್ನೆಗೆ ಯಾವ ಯಾವ ಪುಟದಲ್ಲಿದೆ ಅಂತ ನೋಡಿಕೊಂಡು ಅದರ ಪಾಯಿಂಟ್ಸನ್ನೆಲ್ಲ ಓದಬೇಕು. ಯಾರು ಬರಿತೀರಾ ಪಾಯಿಂಟ್ಸ್ಗಳನ್ನೆಲ್ಲ ಅವರು ಒಂದು ರಫ್ ನೋಟಲ್ಲಿ ಈ ರೀತಿಯ ಒಂದು ಬುಕ್ಕಲ್ಲಿ ಎಲ್ಲ ಪ್ರಶ್ನೆಗಳನ್ನು ಬರೆದು ಅದಕ್ಕೆ ಪಾಯಿಂಟ್ಸ್ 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 ಬರಿತಾ ಹೋಗಬೇಕು. ಈ ರೀತಿಯಾಗಿ ಬರೆದು ಇಟ್ಟರೆ ಪರೀಕ್ಷೆಯ ಹಿಂದಿನ ದಿವಸ ನೀವು ಅದನ್ನು ನೋಡಿಕೊಂಡು ಅದನ್ನು ಓದ್ಕೊಂಡ್ರೆ ಸಾಕಾಗ್ತದೆ. ಅಂದರೆ ತುಂಬ ಸಮಯ ಇರ್ತದಲ್ವ, ರಾತ್ರಿಯೆಲ್ಲ ಜಾಸ್ತಿ ಕೂತ್ಕೊಂಡು ಓದ್ತೀರಾ. ಹಾಗೆಯೇ ಬೆಳಿಗ್ಗೆ ಕೂಡ ಈಗ ಬಸ್ಸಲ್ಲಿ ಹೋಗುವವರು ಎಲ್ಲ ಏನು ಮಾಡ್ತೀರಾ, ಅದನ್ನು ಕೂತ್ಕೊಂಡು ನೋಡಿಕೊಂಡು ಓದ್ಕೊಂಡು ಹೋದರೆ ಆಯಿತು. ಈ ರೀತಿಯಾಗಿ ಮಾಡಿಕೊಳ್ಳಿ. ಹಾಗೆಯೇ ಮುಖ್ಯವಾಗಿ ನಾನು ಹೇಳ್ತಾ ಇರೋದು, ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡಬೇಡಿ. ಪರೀಕ್ಷೆ ಇದೆ, ನನಗೆ ಓದಿ ಆಗಲಿಲ್ಲ, ನನಗೆ ನೆನಪಾಗ್ತಾ ಇಲ್ಲ, ಏನು ಮಾಡಲಿ, ಹೇಗೆ ಓದಲಿ, ಇದು ಯಾವ ಚಿಂತೆ ಕೂಡ ಬೇಡ. ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಸಮಯವನ್ನು ಮೀಸಲಿಡಿ. ಸ್ವಲ್ಪ ಸಮಯ ಆದರೂ ಕೂಡ ಇವತ್ತಿನಿಂದ ಸೀರಿಯಸ್ ಆಗಿ ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.